ನಮಸ್ಕಾರ ಸ್ನೇಹಿತರೆ, ಇವತ್ತು ಯಾವುದು ವಿಡಿಯೋ ಮಾಡಾಕತ್ತೀವಂದ್ರೆ Max movie ಹೇಗೆ ಇದೆ ಅಂತ ಅದರ ಬಗ್ಗೆ ವಿವರಣೆ ನನ್ನ ಕಡೆಯಿಂದ. ಯಾರೆಲ್ಲ ನಮ್ಮ ವಿಡಿಯೋ ನೋಡುತ್ತಿದ್ದೀರಾ, ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಬಟನ್ ಪ್ರೆಸ್ ಮಾಡಿ ಎಂದು ತಮ್ಮಲ್ಲಿ ವಿನಂತಿ. ಮೊದಲನೆಯದಾಗಿ ಕಿಚ್ಚ ಸುದೀಪ್ ಅವರು ಎರಡೂವರೆ ವರ್ಷದ ನಂತರ ತೆರೆಯ ಮೇಲೆ ನೋಡುವುದೇ ಒಂಥರ ಅಭಿಮಾನಿಗಳಿಗೆ ಖುಷಿ ಎಂದು ಹೇಳಬಹುದು. ಹಾಗೆ ವಿಕ್ರಾಂತ್ ರೋಣ ನಂತರ ಅದ್ಭುತ ಚಿತ್ರ ಸುದೀಪ್ ಅವರದು Max ಎಂದು ಹೇಳಬಹುದು. ಹಾಗೆ Max movie ನಿರ್ದೇಶಕರು ಹೊಸಬರು ವಿಜಯ್ ಕಾರ್ತಿಕೇಯ, ನಿರ್ಮಾಪಕರು ಕಲೈಪುಲಿ ತಾನು ಎಂದು ಹೇಳಬಹುದು. ಹಾಗೆ Max movie story ಏನೆಂದರೆ ಒಂದು ಪೊಲೀಸ್ ಸ್ಟೇಷನ್ನಲ್ಲಿ ನಡೆಯುವಂಥ ಒಂದು ಬ್ಯಾಕ್ಗ್ರೌಂಡ್ ಸ್ಟೋರಿ ಇದು. ಕಂಪ್ಲೀಟ್ ಒಂದು ನೈಟ್ನಲ್ಲಿ ನಡೆಯುವ ಸ್ಟೋರಿ ಇದು ಎಂದು ಹೇಳಬಹುದು. ಹಾಗೆ ಸಸ್ಪೆಂಡ್ ಪೊಲೀಸ್ ಆಗಿರುವ ಪೊಲೀಸ್ ಸ್ಟೇಷನ್ಗೆ ಬರುವಂತಹ ಸ್ಟೋರಿ ಇದು. ಸ್ಟೇಷನ್ಗೆ ಬರಬೇಕಾದ್ರೆ ಪ್ರತಿಷ್ಠಿತರ ಇಬ್ಬರು ಮಕ್ಕಳು ಅರೆಸ್ಟ್ ಆಗಿರುತ್ತಾರೆ. ಅವರು ಸಾಮಾನ್ಯದವರ ಮಕ್ಕಳು ಅಲ್ಲ, ದೊಡ್ಡ ಮನೆತನದ ಮಕ್ಕಳು. ಹಾಗೆ ಅವರು ಸ್ವಲ್ಪ ಕ್ರಿಮಿನಲ್ ಆ್ಯಕ್ಟಿವಿಟಿನಲ್ಲಿ ಭಾಗಿಯಾಗಿರುತ್ತಾರೆ. ಅವರನ್ನು ಅರೆಸ್ಟ್ ಮಾಡಿದ ಮೇಲೆ ಕಿಚ್ಚ ಸುದೀಪ್ ಲೋಕಪ್ ಲಾಕಪ್ನಲ್ಲಿ ಹಾಕಿದ ಮೇಲೆ ಕಿಚ್ಚ ಸುದೀಪ್ ಅವರು ಮಹಾಕಾಲ ಏನು ಆ್ಯಕ್ಟ್ ಮಾಡಿದ್ದಾರೆ, Max ಆಗಿ ಲೋ ಲಾಕಪ್ನಲ್ಲಿ ಹಾಕಿದ ಮೇಲೆ ಏನು ಆಗುತ್ತದೆ ಅದೇ ಸ್ಟೋರಿ ಎಂದು ಹೇಳಬಹುದು. ಹಾಗೆ ಒಂದು ನೈಟ್ನಲ್ಲಿ ನಡೆಯುವ ಸ್ಟೋರಿ. ಇನ್ನು ಸಿನಿಮಾ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ ಕಂಪ್ಲೀಟ್ ಒನ್ ಮ್ಯಾನ್ ಶೋ. ಒಂದು ಸಿನಿಮಾನ ಸುದೀಪ್ ಅವರು ತನ್ನ ಹೆಗಲ ಮೇಲೆ ಹೊತ್ತಿಕೊಂಡು ಅಭಿನಯ ಮಾಡುತ್ತಿದ್ದಾರೆ ಎಂದು ಹೇಳಬಹುದು. ಹಾಗೆ Max ನಲ್ಲಿ ಸುದೀಪ್ ಅವರ ಸ್ವ್ಯಾಗ್, ಸ್ಟೈಲ್, ಡೈಲಾಗ್ ಅದ್ಭುತ ಎಂದು ಹೇಳಬಹುದು. ಹಾಗೆ ಮೂವಿನಲ್ಲಿ ಒಂದೊಂದು ಸೀನ್ ಅದ್ಭುತ. ಹಾಗೆ ಬಿಗ್ ಬಾಸ್ ಸ್ಪರ್ಧಿ ಉಗ್ಮ ಉಗ್ರಂ ಮಂಜು ಅವರು ಕೂಡ ಸುದೀಪ್ ಅವರ ಜೊತೆಗೆ ಸಹಪಾಠಿಯಾಗಿ ಸಖತ್ ಆ್ಯಕ್ಟ್ ಮಾಡಿದ್ದಾರೆ ಎಂದು ಹೇಳಬಹುದು. ಹಾಗೆ Max ಮೂವಿನಲ್ಲಿ ವಿಲನ್ಗಳ ಅದ್ಭುತ ಪಾತ್ರ ಮಾಡಿದ್ದಾರೆ ಎಂದು ಹೇಳಬಹುದು. ಹಾಗೆ ಕತೆಗೆ ಟ್ವಿಸ್ಟ್ ಕೊಡೋದು ಮಾಣಿಕ್ಯದಲ್ಲಿ ಅಭಿನಯ ಮಾಡಿರುವ ವರಲಕ್ಷ್ಮಿ ಶರತ್ ಕುಮಾರ್ ಅವರು ಸಖತ್ ಆ್ಯಕ್ಟ್ ಮಾಡಿದ್ದಾರೆ ಎಂದು ಹೇಳಬಹುದು. ಹಾಗೆ ಮೊದಲ ಹಾಫ್ನಲ್ಲಿ ಟ್ವಿಸ್ಟ್ ಹೇಗೆ ಇರುತ್ತದೆಯೋ ಹಾಗೆ ಸೆಕೆಂಡ್ ಹಾಫ್ನಲ್ಲಿ ಇರಬೇಕಿತ್ತು ಎಂದು ನನ್ನ ಅಭಿಪ್ರಾಯ. ಹಾಗೆ Max movie ನೀವು ಕೊಟ್ಟ ಟಿಕೆಟ್ ಹಣವಿಗೆ ಯಾವುದೇ ನಷ್ಟವಿಲ್ಲ ಎಂದು ನಾನು ಹೇಳಬಲ್ಲೆ. Max ಮೂವಿನಲ್ಲಿ ಎಲ್ಲರ ಆ್ಯಕ್ಟ್ ಸಖತ್ ಎಂದು ಹೇಳಬಹುದು. ಹಾಗೆ ಸುದೀಪ್ ಅವರ ಡೈಲಾಗು, ವಿಲನ್ ಆ್ಯಕ್ಟು ಹಾಗೂ ಮೂವಿ ಟ್ವಿಸ್ಟ್ ಸಖತ್ತಾಗಿದೆ ಎಂದು ಹೇಳಬಹುದು. ಹಾಗೆ ಯಾರೆಲ್ಲ ಈ Max ಮೂವಿ ಯಾರೆಲ್ಲ ನೋಡಿಲ್ಲ ಈಗಲೇ ನೋಡಿ ಎಂದು ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.